ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಭಾನುವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ಮಳೆಯೋ ಮಳೆ ಮಳೆ ಅಂದರೆ ವರುಣನ ಆರ್ಭಟ ವಿಪರೀತ ಆಗಿಬಿಟ್ಟಿದೆ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾಯಿದೆ. ಹಂಗೂ ಬೆಳಗ್ಗೆಯಿಂದ ಸ್ವಲ್ಪ ಸ್ವಲ್ಪ ಹನಿನೇ ಕುಟುಕ್ತಾ ಇತ್ತು. ಈಗ ಒಂದು 2:30-3 ಗಂಟೆಯಿಂದ ಅಂತೂ ಕಂಟಿನ್ಯೂಸ್ ಮಳೆ ಶುರುವಾಗಿದೆ. ಬರೀ ಬೆಂಗಳೂರಲ್ಲಿ ಅಷ್ಟೇ ಅಲ್ಲ, ಊರುಗಳ ಕಡೆ ಕೂಡ ಮಳೆ ಹುಯ್ತಾನೆ ಇದೆಯಂತೆ. ಅಲ್ಲೂ ಕೂಡ ಜೋರಂತ ಜಾಸ್ತಿನೇ ಹುಯ್ತಾ ಇದೆಯಂತೆ. ಇಲ್ಲೂ ಕೂಡ ತುಂಬ ಮಳೆ ಆಗ್ತಾಯಿದೆ. ಈ ಥರ ಆಗೋದ್ರಿಂದ ಬೀದಿ ವ್ಯಾಪಾರಿಗಳೇನಿರ್ತಾರೆ ಅವ್ರಿಗೆ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಅನ್ಕೋತೀನಿ. ಅವ್ರಿಗೆ ವ್ಯಾಪಾರ ಮಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ. ಈ ಟೈಮಲ್ಲಿ ಈ ಥರ ಮಳೆ ಯಾವಾಗಲೂ ಬೆಳಗ್ಗಿನ ಸಂಜೆವರೆಗೂ ಮಳೆ ಹುಯ್ತಾ ಇದ್ದರೆ ಎಲ್ಲಿ ವ್ಯಾಪಾರ ಮಾಡೋದಿರಲಿ, ಜನರು ಬರಬೇಕಲ್ವ ತೊಗೊಳೋದಕ್ಕೆ. ಮಳೆ ಹುಯ್ತಾ ಇದ್ರೆ ಎಲ್ಲರೂ ಮನೆ ಒಳಗಡೆನೇ ಇರ್ತಾರೆ. ಇವಾಗಂತೂ ಆನ್ಲೈನ್ ಯುಗ, ಅವ್ರಿಗೇನು ಬೇಕು ಅಂತಂದರೆ ಆರ್ಡ್ರು ಮಾಡ್ಕೋತಾರೆ. ಸಾಮಾನ್ಯ ಜನರಾದರೆ ಎಲ್ಲೋ ಒಬ್ಬೊಬ್ಬರು ಬಂದು ತೊಗೊಂಡು ಹೋಗ್ತಾರೆ. ಅದೇ ನಾರ್ಮಲ್ ಆಗಿತ್ತಪ್ಪ ಅಂತಂದರೆ ಅಟ್ಲೀಸ್ಟ್ ಆ ಟೈಮಲ್ಲಾದರೂ ತೊಗೊಂಡು ಹೋಗ್ತಾರೆ. ಮತ್ತು ಇವತ್ತು ಭಾನುವಾರ ಇರೋದ್ರಿಂದ ಎಲ್ಲರೂ ಮನೆ ಒಳಗಡೆನೇ ಇರ್ತಾರೆ. ಹಂಗಿರೋದ್ರಿಂದ ಮಳೆ ಹುಯ್ತಿರೋದಕ್ಕೇನು ಅಷ್ಟು ಇದಾಗಲ್ಲ. ಆದರೂ ಕೂಡ ಈ ಮಳೆ ಹುಯ್ತಿರೋದಕ್ಕೆ ಸಂಜೆ ಸ್ನ್ಯಾಕ್ಸ್ಗೆ ಏನಾದರೂ ಒಂದು ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೂ ಮುಂಚಿತವಾಗಿ ನಾನು ಅದು ಕರ್ಟನ್ಸ್ ಎಲ್ಲ ಊರಿಂದ ತೊಗೊಬಂದಿದ್ನಲ್ವ, ನಾನು ಮೊನ್ನೆ ಫ್ರೀ ಇರಲಿಲ್ಲ ಅಂತ ಹೇಳ್ಬಿಟ್ಟು ಯಾವುದೂ ಹಾಕಿರಲಿಲ್ಲ. ಇವತ್ತು ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೆ. ನಮ್ಮ ಸಚ್ಚು ಕೂಡ ಅವ್ರ ಅತ್ತೆ ಮನೆಗೆ ಹೋಗಿ ಬರ್ತೀನಮ್ಮ ಅಂತ ಹೇಳ್ಬಿಟ್ಟು ಹೋದ. ಇನ್ನೇನು ಅವನಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ, ತಿರ್ಗಾಡ್ಕೊಂಬರಲಿ ಅಂತೇಳಿ ಅವನನ್ನು ಕೂಡ ಕಳಿಸ್ಕೊಟ್ಬಿಟ್ಟು ನಾನು ಕೂಡ ನನ್ನ ಕೆಲಸವನ್ನು ಮುಗಿಸ್ಕೋತಾ ಇದ್ದೆ. ಅಯ್ಯೋ ಇವತ್ತೇನಾಯಿತು ಅಂದರೆ ಫ್ರೆಂಡ್ಸ್, ನಾನು ಇವತ್ತು ಬೆಳಗ್ಗೆ ಎದ್ದಿದ್ದೇ ಲೇಟ್ ಆಗೋಯಿತು. ಅಂದರೆ ನಾನೊಂದು ಬೇಗ ಒಂದು ಮಾಮೂಲಿ ಒಂದು ಅಟ್ಲೀಸ್ಟ್ ಒಂದು 7 ಗಂಟೆ 7:30ಗಾದರೂ ಎದ್ದೇಳೋಣ ಅಂತ ಅಂದ್ಕೊಂಡೆ. ಆದರೆ ಎದ್ದೇಳೋಕ್ಕೆ ಆಗಲಿಲ್ಲ, ಲೇಟ್ ಆಯಿತು. ಲೇಟ್ ಆಗಿದ್ದರಿಂದ ದಿನ ಹೇಗೆ ಹೋಗ್ತಾ ಇದೆ, ಟೈಮ್ ಅಂತೂ ಹೇಗೆ ಹೋಗ್ತಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಾನು ಊರಲ್ಲಿದ್ದಾಗೆಲ್ಲ ಬೆಳಿಗ್ಗೆ ಬೇಗ ಹಾಲು ಕರಿಯೋದಕ್ಕೆಲ್ಲ ಒಂದು 4:45, 5 ಗಂಟೆ 5:30ಗೆಲ್ಲ ಎದ್ಬಿಡ್ತಿದ್ನಲ್ವ. ಆವಾಗ ಎದ್ದಾಗಂತೂ ಪಟ್ ಪಟ್ ಅಂತ ಎಲ್ಲ ಕೆಲಸ ಮುಗಿಸಿ ಇನ್ನೂ ಎಷ್ಟು ಟೈಮ್ ಇದೆ, ದಿನ ಇನ್ನೂ ಹೋಗೇ ಇಲ್ಲ ಅನ್ನೋ ಥರ ಅನ್ನಿಸ್ತಿತ್ತು. ಬಟ್ ಅಷ್ಟು ಟೈಮ್ ಇದ್ದರೂ ಕೆಲಸ ಅಷ್ಟೇ ಇರ್ತಿತ್ತು, ಅಲ್ಲಿಂದ ಅಲ್ಲಿಗೆ ಮ್ಯಾನೇಜ್ ಆಗ್ತಿತ್ತು. ಇಲ್ಲಂತೂ ಫ್ರೀ ಆಗಿದ್ರೂ ಅದೇ ಹೇಳಿದ್ನಲ್ಲ, ಸ್ವಲ್ಪ ಲೇಟಾಗಿ ಎದ್ದೇಳೋದ್ರಿಂದ ಹಂಗಂತ ಅನಿಸುತ್ತೆ. ಬೆಳಗ್ಗೆ ಬೇಗ ಎದ್ವಿ, ಬೇಗ ಎದ್ದು ಕೆಲಸ ಮಾಡ್ಕೊಂಡ್ವಿ ಅಂತಂದರೆ ದಿನ ಇನ್ನೂ ಇದೆ, ಟೈಮ್ ಇದೆ ಅನಿಸುತ್ತೆ. ಜೊತೆಗೆ ನಮಗಿನ್ನೂ ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್ ಆಗಿರ್ತೀವಿ, ಒಂಥರ ಫ್ರೆಶ್ ಆಗಿರುತ್ತೆ ಮೂಡು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಅದು ಕರ್ಟನ್ಸ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಬಟ್ಟೆ ಕೂಡ ನಿನ್ನೆ ವಾಶ್ಗೆ ಹಾಕಿದ್ನಲ್ವ, ಮಳೆ ಬಂದಿತ್ತು, ಕೆಲವೊಂದು ಬಟ್ಟೆ ಎಲ್ಲ ಕೆಳಗಡೆ ಬಿದ್ದು ಗಲೀಜಾಗಿತ್ತು. ಅದನ್ನು ಕೂಡ ಇನ್ನೊಂದ್ಸರಿ ಸ್ವಲ್ಪ ವಾಶ್ ಮಾಡಿಬಿಟ್ಟು ಕೆಲವೊಂದು ಚೆನ್ನಾಗೇನೂ ಆಗಿರಲಿಲ್ಲ, ಅದನ್ನು ಎತ್ಕೊಬಂದೆ. ಅದನ್ನು ಇನ್ನು ಸ್ವಲ್ಪ ವಾಶ್ ಮಾಡಿ ಒಣಗಾಕ್ಬಿಟ್ಟು ಬಂದೆ. ಅದಾದ ನಂತರ ನಾನು ಮೊಳಕೆ ಕಾಳನ್ನ ಸುಮಾರು 4ರಿಂದ 5 ದಿನದಿಂದ ನೆನೆಸ್ಬೇಕು ನೆನೆಸ್ಬೇಕು ಅಂತ ಅನ್ಕೋತಿದ್ದೆ. ಅದನ್ನು ಇವತ್ತು ನೆನೆಸ್ತಾ ಇದ್ದೀನಿ ನೋಡಿ. ಮೊಳಕೆ ಕಾಳಿಗೆ ಅಂತೇಳ್ಬಿಟ್ಟು ಅವರೆಕಾಳು, ಕಡಲೆಕಾಳು, ಹುಳಿಕಾಳು, ಹೆಸರು ಕಾಳು ಇಷ್ಟನ್ನು ಕೂಡ ಹಾಕ್ಬಿಟ್ಟು ನೆನೆಸ್ತಾ ಇದ್ದೀನಿ. ನಮ್ಮದಂತೂ ಅದು ಏನು ಹೆಸ್ರು ಕಾಳಂತೂ ಯಾವಾಗ ತೊಗೊಬಂದಿದ್ದು ನಮ್ಮ ಮನೆಯವರು ಅಂದರೆ ನಮ್ಮ ಪಾಪುದು ಸರಿ ಮಾಡೋ ಟೈಮಲ್ಲಿ ನಾವು ಹೆಸ್ರು ಕಾಳು ತರಿಸ್ಕೊಂಡಿದ್ದಿದ್ದು. ನಾನು ಏನಕ್ಕೂ ಬೇರೆದಕ್ಕೆ ಏನಕ್ಕೂ ಯೂಸ್ ಮಾಡ್ತಿಲ್ಲ, ಪಾಪು ಸರಿಗೆ ಸ್ವಲ್ಪ ಅಷ್ಟೇ ಹಾಕೋತಾ ಇದ್ದೆ. ಅದು ಬಿಟ್ಟರೆ ನಾನು ಮೊಳಕೆ ಕಾಳು ಕಟ್ಟಾಗಿ ಬಳಸ್ಕೋತಿದ್ದೆ. ಮಿಕ್ಕಿದ್ದು ಇವಾಗ ನಾನು ಸರಿ ಮಾಡೋದಕ್ಕೆ ತುಂಬ ಎಷ್ಟೊಂದು ಕಾಳುಗಳು, ಡ್ರೈ ಫ್ರೂಟ್ಸ್ ಎಲ್ಲ ತರಿಸ್ಕೊಂಡಿದ್ದೆ. ಒಂದು ಕಾಲು ಕಾಲು ಕೆಜಿ ತರಿಸ್ಕೊಂಡಿದ್ರಿಂದ ಹೆಸ್ರು ಕಾಳು ಬಂದು ಇವತ್ತು ಖಾಲಿ ಆಯಿತು ಫ್ರೆಂಡ್ಸ್. ಅದು ಮೊಳಕೆ ಕಾಳು ನೆನೆಸಿಟ್ಬಿಟ್ಟು ಅದಾದ ನಂತರ ನಾನು ಆವಾಗಲೇ ಹೇಳ್ದಾಗೆ ಚಳಿಗೆ ಮಳೆ ಬರ್ತಿರೋದಕ್ಕೆ ಏನಾದರೂ ಬಿಸಿ ಬಿಸಿಯಾಗಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಬೋಂಡ, ಒಂದು ಸ್ವಲ್ಪ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡು ಅದು ಕಡಲೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡೆ. ಅದು ಸ್ವಲ್ಪ ತಳ್ಳೆ ತಳ್ಳೆ ಥರ ಫೀಲ್ ಆಗ್ತಾಯಿತ್ತು ನನಗೆ. ಸ್ವಲ್ಪ ಫ್ರಿಜ್ಜಲ್ಲಿ ಫ್ರೀಜರಲ್ಲಿ ಒಂದು 5ರಿಂದ 10 ನಿಮಿಷ ಇಟ್ಟರೆ ಗಟ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಅಲ್ಲಿಟ್ಟು ಬಂದೆ ಮಿಕ್ಸ್ ಮಾಡಿಬಿಟ್ಟು. ಮತ್ತು ಒಂದು ಮೀಡಿಯಮ್ ಸೈಜ್ ಇರೋಂಥ ಈರುಳ್ಳಿ, ಅದರಲ್ಲೊಂದು ಒಂದು 4-5 ಪೀಸ್ ಇವೆ ಬಜ್ಜಿ ಆಗುತ್ತೆ. ಅದಾದಮೇಲೆ ಒಂದು ಆಲೂಗೆಡ್ಡೆ, ರೌಂಡ್ ಶೇಪ್ ಇರೋಂಥ ಆಲೂಗೆಡ್ಡೆ ತೊಗೊಂಡು ಅದರಲ್ಲೂ ಕೂಡ ಒಂದು 3ರಿಂದ 4 ಪೀಸ್ ಆಗುತ್ತೆ. ಅದನ್ನು ಕೂಡ ಕಟ್ ಮಾಡಿ ಇಟ್ಕೋತಾ ಇದ್ದೆ. ಪಕ್ಕದಲ್ಲಿ
ಎಣ್ಣೆ ಕಾಯೋಕ್ಕೂ ಕೂಡ ಇಟ್ಟಿದ್ದೆ. ಏನಪ್ಪ ಅಂತಂದರೆ ಸೋಡಾ ಹಾಕಿದ್ರೆ ಅದು ಚೆನ್ನಾಗಿ ಬರುತ್ತೆ, ಗರ್ಗರಿಯಾಗಿ ಸಾಫ್ಟಾಗಿ ಗರ್ಗರಿಯಾಗಿ ಬರುತ್ತೆ ಅಂತ ಹೇಳ್ತಾರೆ. ಇವತ್ತು ನಮ್ಮ ಮನೇಲಂತೂ ಸೋಡಾ ಖಾಲಿ ಆಗಿತ್ತಿರಲಿಲ್ಲ. ತೊಗೊಂಬರಕ್ಕೆ ಹೋಗೋಣ ಅಂದರೆ ಹೊರಗಡೆ ಮಳೆ ಬೇರೆ ಬರ್ತಿತ್ತು, ಯಾರಪ್ಪ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ಹಾಗೇನೆ ನೋಡೋಣ ಇವತ್ತು ಹೆಂಗೆ ಬರುತ್ತೆ ಸೋಡಾ ಹಾಕ್ತೀರಾ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಸೋಡಾ ಹಾಕಿದ್ರೆ ಏನೋ ಅದು ಕಚ್ಕೊಳ್ಳಲ್ಲ, ಇದಾಗಿ ಬಿಟ್ಟದು ಬಿಡಿ ಬಿಡಿ ಥರ ಎಲ್ಲ ಒದ್ರೋಗುತ್ತೆ ಅಂತೆಲ್ಲ ಹಂಗಾಗುತ್ತೆ ಅಂತಾರೆ. ಬಟ್ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಬಟ್ ಅದೇನೂ ಆಗಿರಲಿಲ್ಲ, ತುಂಬ ಚೆನ್ನಾಗೇ ಬರ್ತಾಯಿತ್ತು ಹೇಳ್ಬೇಕಂದ್ರೆ. ಅಂದರೆ ಅದು ಸ್ವಲ್ಪ ಕಪ್ಪು ಕಪ್ಪಗಾಗಿದೆ ಅನ್ಕೋಬೋದು. ಎಣ್ಣೆ ಸ್ಟಾರ್ಟಿಂಗ್ ಚೆನ್ನಾಗಿ ಕಾಯಿಸ್ಬಿಟ್ಟಿದ್ನಲ್ಲ, ಅದಕ್ಕೆ ಕಪ್ಪಗಾಗಿದ್ರು ಕೂಡ ಅದು ಒಳಗಡೆ ಬೆಂದಿರಲ್ಲ, ಸುಮ್ಮನೆ ಮೇಲ್ಗಡೆ ಕಪ್ಪು ಕಾಣಿಸುತ್ತಷ್ಟೇ. ಅದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, ಮೀಡಿಯಂ ಫ್ಲೇಮಲ್ಲಿ ಉರಿ ಇಟ್ಟು ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಈಗ ನೋಡಿ ಅದು ಬೆಂದಿತ್ತು, ಅದು ಕಪ್ಪು ಆಗಿದೆ, ಸ್ವಲ್ಪ ಜಾಸ್ತಿನೇ ಕಪ್ಪಾಯ್ತು ಅದು, ಆದರೆ ಈಗ ಚೆನ್ನಾಗಿ ಬೆಂದಿತ್ತು ಗರ್ಗರಿಯಾಗಿ. ಪಕ್ಕದಲ್ಲಿ ಟೀಗೂ ಕೂಡ ಇಟ್ಕೊಂಡಿದ್ದೆ, ಟೀ ಕೂಡ ಕಾಯ್ತಾ ಇತ್ತು. ನೀವು ನೋಡ್ತಾ ಇರ್ಬೋದು ನಾನು ಇಷ್ಟು ಕಡಿಮೆ ಕ್ವಾಂಟಿಟಿನಲ್ಲಿ ಟೀಗೆ ಇಟ್ಟಿದ್ದೀನಿ ಅಂತ ಹೇಳಿ. ನಮಗೇನು ಟೀ ಕಾಫಿ ಕಂಪಲ್ಸರಿ ಇರಲೇಬೇಕು ಅಂತೇನಿಲ್ಲ, ಏನಾದರೂ ಸ್ಟ್ರೆಸ್ ಆದಾಗ ಏನೋ ಒಂದು ಸ್ವಲ್ಪ ಬೇಕು. ಇವಾಗ ಮಳೆ ಬರ್ತಿದೆ ಅಲ್ವಾ, ಸ್ವಲ್ಪ ಬಿಸಿ ಬಿಸಿ ಬಜ್ಜಿ ಜೊತೆಗೆ ಟೀ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಟೀ ಮಾಡ್ಕೊಂಡಿರುವಂಥದ್ದು. ಬಜ್ಜಿ ಬೋಂಡು ಜೊತೆಗೆ ಕಾಂಬಿನೇಷನ್ ಆಗಿ ಪುದೀನ ಚಟ್ನಿ ಅಥವಾ ಹಸಿರು ಮೆಣಸಿನ್ಕಾಯಿ ಚಟ್ನಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯವ್ರು ಹೆಂಗೆ ಮಾಡೋರು ಅಂದರೆ ಕ್ಯಾರೆಟ್ ತುರಿದ್ಬಿಟ್ಟು ಆ ಬಜ್ಜಿ ಒಳಗಡೆಗೆ ತುಂಬೋದು, ಮತ್ತು ಈರುಳ್ಳಿ ಬಜ್ಜಿ ಒಳಗಡೆಗೆ ಹಾಕೋದು, ಮತ್ತು ಸಣ್ಣಕ್ಕೆ ಈರುಳ್ಳಿನೂ ಕೂಡ ಸಣ್ಣ ಕಚ್ಬಿಟ್ಟು ಕ್ಯಾರೆಟು ಮತ್ತು ಈರುಳ್ಳಿನ ಅದ್ರೊಳಗಡೆಗೆ ಹಾಕ್ಬಿಟ್ಟು ಅದು ಮತ್ತು ಅದ್ರ ಚಟ್ನಿ ಇರ್ತೈತಲ್ಲ, ಇಷ್ಟನ್ನು ಕಾಂಬಿನೇಷನ್ ತಿಂತಾಯಿದ್ರೆ ಸಖತ್ತಾಗಿರ್ತಿತ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾಡೋರು ಅವರಂತೂ, ಕೆಲವೊಂದೆಲ್ಲ ಸಖತ್ತಾಗಿ ಮಾಡ್ತಾಯಿದ್ರು ನಮ್ಮ ಮನೆಯವರು. ಆಗಿತ್ತು ಭಾನುವಾರದ ಸಂಜೆಯ ಕತೆ. ಹೀಗೆ ಇನ್ನಷ್ಟು ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata, bye, take care friends.